ಎಂದು ಕಂಡ ಕನಸು ಅದು ನಿನ್ನ ಮನಸ್ಸು, ನಿನ್ನ ಮನಸ್ಸಿಗಾಗಿ ಸೋದೆ.
ನಿನ್ನ ಒಂದು ಸ್ಪರ್ಶ ನಂಗೆ 100 ವರ್ಷ, ನಿನ್ನ ನೆರಳಿಗಾಗಿ ಸೋದೆ.
ನೂರಾರು ಮುಳ್ಳುಗಳ ನಡುವೆ ಹೂವಿದೆ, ನೂರಾರು ನೋವುಗಳ ನಡುವೆ ಒಲವಿದೆ.
ನಿನಗಾಗಿ ಎದೆಯಲ್ಲಿ ಒಂದು ಹಾಡಿದೆ, ತಿರುತಿರಿದು ಏಕಿರುವೆ ಮಾತನಾಡದೆ.
ಕ್ಷಮಿಸುವ ಒಮ್ಮೆ ಕ್ಷಮಿಸುವ, ನೀ ತಾನೇ ನನ್ನ ಜೀವ. ಎಂದೋ ಕಂಡ ಕನಸು ಅದು ನಿನ್ನ ಮನಸ್ಸು, ನಿನ್ನ ಮನಸ್ಸಿಗಾಗಿ ಸೋದೆ. ಆ ಮೋಡದಿಂದ ಮಳೆಗೆ ಒಂದು ಸ್ಫೂರ್ತಿ ಇದೆ, ತಂಗಾಳಿಯಿಂದ ಹೂವಿಗೊಂದು ಕೀರ್ತಿ ಇದೆ.
ನಿನ್ನ ಹೃದಯದಾಣಿ ಹೃದಯದಲ್ಲಿ ಪ್ರೀತಿ ಇದೆ, ಆ ಕತೆಗಳೆಲ್ಲ ಕಣ್ಣ ತುಂಬಿ ನೀರಾಗಿದೆ.
ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು, ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.
ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು, ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.
ಕ್ಷಮಿಸುವ ಒಮ್ಮೆ ಕ್ಷಮಿಸುವ, ನೀ ತಾನೇ ನನ್ನ ಜೀವ. ಎಂದೋ ಕಂಡ ಕನಸು ಅದು ನಿನ್ನ ಮನಸ್ಸು, ನಿನ್ನ ಮನಸ್ಸಿಗಾಗಿ ಸೋದೆ.
ಒಂದು ಪ್ರೇಮಿಗಾಗಿ ಪ್ರೇಮಿಯೊಬ್ಬ ಇರದ ಕ್ಷಣ, ಈ ತಿರುಗು ಭೂಮಿ ತಿರುಗದೆಂದು ಒಂದು ಕ್ಷಣ.
ಇಲ್ಲಿ ಸನಿಹವುಂಟು ವಿರಹವುಂಟು ಪ್ರತಿದಿನ, ಪ್ರತಿ ಹೆಜ್ಜೆಯಲ್ಲೂ ಕಾಯಬೇಕು ಮನ ಮನ.
ನನ್ನಾಣೆಗೂ ನಿನ್ನ ಬಾಳೆಲ್ಲ ಬೆಳಕಿರಲಿ, ನಿನ್ನ ನಾಳೆಗಳೆಲ್ಲ ನಾನೆನೆಯೋ ಹಾಗಿರಲಿ.
ನನ್ನಾಣೆಗೂ ನಿನ್ನ ಬಾಳೆಲ್ಲ ಬೆಳಕಿರಲಿ, ನಿನ್ನ ನಾಳೆಗಳೆಲ್ಲ ನಾನೆನೆಯ ಹಾಗಿರಲಿ.
ಬಾ ಕ್ಷಮಿಸುವ ಹಿಂದೆ ಕ್ಷಮಿಸುವ, ನೀ ತಾನೇ ನನ್ನ ಜೀವ.
ಎಂದೋ ಕಂಡ ಕನಸು ಅದು ನಿನ್ನ ಮನಸ್ಸು, ನಿನ್ನ ಮನಸ್ಸಿಗಾಗಿ ಸೋದೆ. ನೂರಾರು ಮುಳ್ಳುಗಳ ನಡುವೆ ಹೂವಿದೆ, ನೂರಾರು ನೋವುಗಳ ನಡುವೆ ಒಲವಿದೆ.
ನಿನಗಾಗಿ ಎದೆಯಲ್ಲಿ ಒಂದು ಹಾಡಿದೆ, ತಿರುತಿರಿದು.
ಎಲ್ಲ ದರ್ಗಳು ಮಂದಿಗೆ ನಮಸ್ಕಾರ. ಇವಾಗ ನಾನು ಇಲ್ಲಿ ತಡೋಳ ಬಲ್ಲಿ ಒಂದು ಇಂಡೋಸ್ಪಿರಿಟ್ ಅಂತ ಒಂದು ಕಂಪ್ನಿ ಅದ, ಅಲ್ಲಿ ಬಂದೀನಿ ಮಟೀರಿಯಲ್ ಇಳಿಸ್ಲಿಕ್ಕೆ. ಬಿಲ್ ಕೊಟ್ಟಿನ ಅವ್ರ ಕೈದಾಗ, ಸೆಕ್ಯೂರಿಟಿ ಕೈದಾಗ ತೊಗೊಂಡು ನಡ್ದಾರ. ಅದು ಇವಾಗ ಗಾಡಿ ಎಲ್ಲ ಹಚ್ಬೇಕಂತೇಳಿ ಅವರೇ ಹೇಳ್ತಾರೆ. ಇವಾಗ ಕಶಿಂದ ಅನ್ಲೋಡ್ ಮಾಡ್ಬೇಕು ನೋಡ್ರಿ. ಹಾಂ, ಪೇಮೆಂಟ್ ಪೇ ಮಾಡ್ಬೇಕು, ಅನ್ಲೋಡ್ ಆಗಿದ್ಮೇಲೆ ಮಾಡ್ಬೇಕು. ಯಾಕಡೆ ಎಲ್ಲ ಹಚ್ಬೇಕು ಗಾಡಿ? Okay right. ಹಿಂದೆ ಗಾಡಿ ಹಚ್ಚಲ್ಲತ್ತಾರ, ನೋಡ್ಬೇಕು ಇವಾಗ ಯಾವಾಗ ಅನ್ಲೋಡ್ ಮಾಡ್ತಾರೋ, ಯಾವಾಗ ಹೋಗಬೇಕು. ಇಲ್ಲ ನೋಡ್ರಿ, ಒಂದು ಸ್ವಲ್ಪ ನೀವು ಒಂದು ಸಲ ನೋಡ್ರಿ ಕಂಪ್ನಿ ಹೆಂಗದ ಅಂತ.
ಇಲ್ಲಿ ಏನು ತಯಾರು ಮಾಡ್ತಾರಪ್ಪ ಅಂತಂದ್ರೆ, ಇದು ಆಲ್ಕೋಹಾಲ್ದಾಗ ಏನೋ ಒಂದು ಲಿಕ್ವಿಡ್ ಮಿಕ್ಸ್ ಆಗ್ತದಂತ, ಅದು ಲಿಕ್ವಿಡ್ ಇಲ್ಲಿ ತಯಾರು ಮಾಡ್ತಾರಂತ. ಇವಾಗ ನಾ ತೊಗೊಂಬಂದಿಂದು ಅದೇ ಲಿಕ್ವಿಡ್ ನೋಡ್ರಿ. ಇಲ್ಲೆಲ್ಲ ಇಳಿಸ್ಯಾರ ನೋಡ್ರಿ. ಅದೇ ಬಾಕ್ಸು ನಾನು ತೊಗೊಂಬಂದಿದ್ದು. ಈಗ ಇಲ್ಲೇ ಹಚ್ಬೇಕೇನೋ ಗಾಡಿ. ಓಕೆ, ಕಂಟಿನ್ಯೂ, ಆಮೇಲೆ ಕಂಟಿನ್ಯೂ ಮಾಡೋಣ.
ನೋಡ್ತಾ ನೋಡ್ತಾ ಆಗೋಗೈತೆ ಸ್ಯಾನೆ ಪಿರುತಿ, ನೋಡ್ತಾ ನಿನ್ನ ಆಗೋಗೈತೆ ಸ್ಯಾನೆ ಪಿರುತಿ. ಪಕ್ಕದಲ್ಲಿಂತ್ರೆ ಶಿವ ನೀನೆ ನಾನೇ ಪಾರ್ವತಿ, ಪಸಂದಾಗೌನೆ ಸ್ಯಾನೆ ಪಸಂದಾಗೌನೆ. ನೋಡಿ ನೋಡಿ ನೋಡ್ದೆದ್ದಂಗೆ ಯಾಕೆ ಹೋಗುತ್ತಿ, ನೋಡಿ ನನ್ನ ನೋಡ್ದೆದ್ದಂಗೆ ಯಾಕೆ ಹೋಗುತ್ತಿ, ನಿನ್ನ ನೋಡಿ ನಾಚ್ಕೊತೈತೆ ನನ್ನ ಮೂಗುತಿ. ಪಸಂದಾಗವನೆ ಬಲು ಪಸಂದಾಗವನೆ. ನಕ್ರೆ ಚಂದ ನೋಡೋ ಕಂದ ನನ್ನ ಬಂಗಾರ, ಕೋಪ ಬಂದ್ರೆ ಅಯ್ಯೋ ಶಿವನೇ ಸುಡ ಚಂದಿರ. ಭೂಪ ಅಪರೂಪ ನಮ್ಮೂರ ಹಮ್ಮೀರ, ಕಪ್ಪು ತಿನ್ನೋ ಆನೆ ಹಂಗೆ ಪಸಂದಾಗವನೆ. ರಂಗಸ್ವಾಮಿ ತೇರಿ ನಂಗೆ ಪಸಂದಾಗವನೆ. ಹಾ ನೋಡ್ತಾ ನೋಡ್ತಾ ಆಗೋಗೈತೆ ಸ್ಯಾನೆ ಪಿರುತಿ, ನೋಡ್ತಾ ನಿನ್ನ ಆಗೋಗೈತೆ ಸ್ಯಾನೆ ಪಿರುತಿ. ಪಕ್ಕದಲ್ಲಿಂತ್ರೆ ಶಿವ ನೀನೆ ನಾನೇ ಪಾರ್ವತಿ, ಪಸಂದಾಗವನೆ ಸ್ಯಾನೆ ಪಸಂದಾಗವನೆ. ಆಕಳ ಹಾಲಿನ ಬೆಣ್ಣೆ ಹಂಗೆ ಕೋಲಾರದಟ್ಟಿ ಬಂಗಾರದಂಗೆ ಬೆಳ್ ಬೆಳ್ಗೆ ಪಳ್ ಪಳ್ಳೆ ಪಸಂದಾಗವನೆ. ಭೂಮಿ ತಾಗಿ ಮುಂಗಾರ್ ನಂಗೆ ಬೊಂಬೆ ಮಿಠಾಯಿ ಅಂಟಿ ನಂಗೆ ಘಮ್ ಘಮ್ಗೆ ಸೀಸಿಗೆ ಪಸಂದಾಗವನೆ. ನೀ ನನ್ನ ಪ್ರಾಣ ತಿಳ್ಕ, ನನ್ನ ಚೂರು ಮನ್ಸಲ್ಲಿಟ್ಕ, ನೀ ಹೇಳೋದ್ಕೆಲ್ಲ ಹೂವತ್ತೀನೋ ನನ್ನ ಸಾವುಕಾರ. ಜೋಡಿ ಅತ್ತನ್ ಜೊತೆ ಇರ್ತೀನಿ ಜೀವನ ಪೂರ, ಸಂದಾಗೆ ಬಲು ಸಂದಾಗೆ ಮಾಡ್ತೀನೋ ಸಂಸಾರ. ಸೀತಾಪತಿ ರಾಮಪ್ಪನಂಗೆ ಪಸಂದ್.